Belagavi breaking news. Bar and restaurant ಸಿಬ್ಬಂದಿ ಮೇಲೆ ಹಲ್ಲೆ ಆರೋಪ. ಬಾರ್ ಅಂಡ್ ರೆಸ್ಟೋರೆಂಟ್ ಸಾಮಗ್ರಿಗಳನ್ನು ಹಾಳು ಮಾಡಿದ ಕಿಡಿಗೇಡಿಗಳು. ಬೆಳಗಾವಿ ಜಿಲ್ಲೆಯ ಹಾರುಗೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಮುಗಳಕೋಡ ಕ್ರಾಸ್ನಲ್ಲಿರುವ ಆದರ್ಶ ಬಾರ್ ಅಂಡ್ ರೆಸ್ಟೋರೆಂಟ್ನಲ್ಲಿ ನಡೆದ ಘಟನೆ. ಆದರ್ಶ ಬಾರ್ ಅಂಡ್ ರೆಸ್ಟೋರೆಂಟ್ನಲ್ಲಿ ಅನಧಿಕೃತವಾಗಿ ವೇಶ್ಯಾವಾಟಿಕೆ ನಡೆಯುತ್ತಿದೆ ಎಂದು ಸುಳ್ಳು ಆರೋಪಿಸಿ ನಡೆದಂತಹ ಘಟನೆ ಇದು. ಗಲಾಟೆಯಲ್ಲಿ ಬಾರ್ ಸಿಬ್ಬಂದಿ ಹಾಗೂ ಪಾಲಬಾವಿ ಗ್ರಾಮದ ಕಾಗವಾಡೆ ಕುಟುಂಬದ ನಡುವೆ ಮಾತಿನ ಚಕಮಕಿ. ಇತ್ತೀಚೆಗೆ ನಡೆದ ಘಟನೆಯಲ್ಲಿ ಎಂಟು ಜನ ಭಾಗಿಯಾಗಿ ಹಲ್ಲೆ. ಇಲಾಯಿ ಕಾಗವಾಡ್, ಫಾರೂಕ್ ಮಿರ್ಜಿ, ಮೆಹಬೂಬ್ ಪಠಾಣ್, ಆಯೂಬ್ ಬಿರಾದಾರ್, ಮುಸ್ತಾಕ್ ಮುಲ್ಲಾ, ಅಮೀರ್ ಮಿರ್ಜಿ, ಕಾಲಿಸಾಬ್ ಮುಲ್ಲಾ, ನಜೀರ್ ಮುಲ್ಲಾ. ರಾಯಬಾಗ್ ತಾಲೂಕಿನ ಪಾಲಬಾವಿ ಗ್ರಾಮದ ಕಾಗವಾಡೆ ಕುಟುಂಬದ ಎಂಟು ಜನರ ಮೇಲೆ ಪ್ರಕರಣ ದಾಖಲು.
ನಮಸ್ಕಾರ. ನಾ ಆದರ್ಶ ಬಾರ ನಡ್ಸಕ್ಕೆ ತಗೋದಿ ನಾಲ್ಕು ವರ್ಷ ಐತ್ರಿ. ಮತ್ತು ಇಲ್ಲಿ ನಾ ಎಲ್ಲ ಮೇಂಟೈನ್ ಮಾಡ್ತೀವಿ ರೀ. ಯಾರು ಭೀ ಇಲ್ಲಿ ಲಾಜ್ ಕೊಟ್ಟಿಲ್ಲ, ವಯಸ್ಸು ಕಡಿಮೆ ಕೊಟ್ಟಿಲ್ಲ, ಚಲೋ ನಡ್ಸತ್ತಾವ. ಈ ಪಾಲ್ವಾಯಿ ಇದು ಇಲ್ಲಿ ಬಂದಿದ್ದು ನಮ್ಮ ಆದರ್ಶ ಬಾರ್ ಹೆಸರು ಖರಾಬ್ ಮಾಡಿದೆ.
ಅದ್ರೆಲ್ಲ ಕೇಸ್ ಮಾಡಿದ್ವಿ.
ಹಾಂ, ಅದೇ ಈ ಥರ ಸಂಬಂಧ ನಾ ಹಾರುಗೇರಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡಿದೆ ಅವ್ರ ಮೇಲೆ. ಇಷ್ಟ ಐತೆ ನಮ್ಮ ನ್ಯಾಯ ಬೇಕು.
ಮಾಡ್ರಿ.
ನಮ್ಮ ಆರು ಇಲ್ಲೇ ಹದಿನೈದು ಇಪ್ಪತ್ತು ಮೂವತ್ತು ಜನ ಬಂದಾವ.
ಎಂಟು ಜನ.
ಎಂಟು ಜನಗೆ ಹೆಸರು ಹಾಕಿದಿ. ಇಲ್ಲಿ ಎಂಟು ಜನ ಬಂದಾವ, ಮುಂದೆ ಮುಂದೆ ಮಾಡಿದಿ, ಅವಂಗ ಹೆಸರು ಹಾಕಿದಿ. ಅವ ಸರ್ ಎಲ್ಲಾರ್ದು ಅವ ವಿಡಿಯೋ ಮಾಡಿದಿ, ನಮ್ದು ಬಾರ್ಗೆ ವಿಡಿಯೋ ಮಾಡಿದಿ, ವೇಷ ಮಾಡಿ ಈ ಐದು ಹೇಳ್ಯಾರ. ಅವ ಅವ ಸರ್ಗಳು ಸ್ಟೇಷನ್ಗೆ ಅವ ಮಾಡ್ಬೇಕು. ಅವ ಈ ಯಾಕೆ ಮಾಡಿದಿ? ಈ ಥರ ನಮ್ಮ ಕ್ವೆಶನ್ ಐತ್ರಿ ಸರ್.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಪ್ರಶಾಂತ್ ಶಾರ್ ಕೃಷ್ಣ ಶಾರ್ಬಿದ್ರಿ.
ಇದು ಮೊನ್ನೆ ಹದಿನಾಲ್ಕು ತಾರೀಕು ಪಾಲ್ಗಾಂವ್ ಅವ್ರು ಆರೋಪ ಮಾಡಿದ್ರು ಅದಲ್ರಿ. ಅದೆಲ್ಲ ಸತ್ಯಕ್ಕೆ ದೂರವಾದ ಮಾತು ಇದದ. ಅಂಥವು ನಮ್ದು ಎರಡು ಸಾವಿರದ ಹದಿನೆಂಟರಾಗ ಏನು ಲಾಜ್ ಚಾಲೂ ಆಗೈತಲ್ರಿ, ಅವಾಗಿಂದ ಯಾವುದೇ ರೀತಿಯಾದ ವೇಶ್ಯಾವಾಟಿಕೆ ಅಂತ ಇಂಥದ್ದು ಅದನ್ನೇನು ಮಾಡೋ ಇದು ಇಲ್ರಿ, ಯಾರು ಮಾಡಿಲ್ಲ.
ಹ್ಞೂ ಏನಾಗೈತೆ ಅದು, ಅವ್ರ ಹುಡುಗಿ ಒಂದು ಯಾವುದೋ ರವಿವಾರ ದಿವಸ ಏನೋ ಒಂದು ಮಿಸ್ಸಿಂಗ್ ಆಗೈತೆ ಅದು. ಹಾಂ, ಅವ್ರ ರಿಲೇಷನ್ ಅವ್ರ ಹುಡುಗಿ ಗೊತ್ತಿಲ್ಲ ನನಗೆ. ಅದರ ಬದಲು ಅವರು ಹಾರೂಗೇರಿ ಪೊಲೀಸ್ ಸ್ಟೇಷನ್ಯಾಗ ಕಂಪ್ಲೇಂಟ್ ಮಾಡಿದಾರೆ. ಆ ಹುಡುಗಿ ಇಲ್ಲಿ ಏನೋ ನೋಡಕ್ಕೆ ಬಂದಾರು, ಬಂದಾಗ ಆ ಹುಡುಗಿ ಇಲ್ಲಿ ಸಿಕ್ಕಿಲ್ಲ. ನಾವು ಆ್ಯಕ್ಚುಲಿ ಅವ್ರು ಇಲ್ಲಿ ಬರೋದು ತಪ್ಪ್ರಿ. ಅವರು ಅವ್ರು ಸಂಬಂಧಪಟ್ಟ ಇಲಾಖೆಗೆ ಅದನ್ನ ಕಂಪ್ಲೇಂಟ್ ಮಾಡಿ ಇಲ್ಲಿ ಏನಾಗೈತೆ ಅಂದ್ರೆ ಇದು ಮಾಡ್ಬೇಕು. ನಾವು ಹಂಗೆ ಬಂದಾಗ ಆದ್ರೂ ನಮ್ಮ ಇವ್ರು ಸಿಬ್ಬಂದಿಯವ್ರು ಏನು ಮಾಡ್ಯಾರು, ಅವ್ರಿಗೆ ಬಂದು ಎಲ್ಲ ರೂಮ್ ಚೆಕ್ ಮಾಡ್ಕೊಳತ್ತೆ ಹೇಳ್ಯಾರ. ಹೇಳಿದ್ರು ಅವ್ರು ಬಂದು ಸುಮ್ಮನೆ ಆ ಹುಡುಗರು ನೋಡಿ ಎಲ್ಲ ರೂಮ್ ತೆಗೆದು ಆ ಹುಡುಗಿ ಇಲ್ಲಿ ಇಲ್ಲ. ಇಲ್ಲದವ್ರು ಅವ್ರು ಎಲ್ಲರೂ ನಮ್ಮ ಸಿಬ್ಬಂದಿನೂ ಮತ್ತು ಇಲ್ಲಿ ಬಂದಂಥ ಕಸ್ಟಮರ್ನು ಎಲ್ಲರನ್ನೂ ಬಡದ ಹ್ಯಾರಾಸ್ಮೆಂಟ್ ಮಾಡಿ ಇದನ್ನು ಮಾಡಿ ರೂಮ್ ಗಿಮ್ ಒದ್ದೆಲ್ಲ ಡ್ಯಾಮೇಜ್ ಮಾಡ್ಯಾರ. ಆಚೆ ಕಡೆ ರೂಮ್ ತೋರಿಸ್ತಾರೆ ನಿಮಗೆ. ಆ ರೂಮ್ ಡ್ಯಾಮೇಜ್ ಮಾಡ್ಯಾರ. ಡ್ಯಾಮೇಜ್ ಮಾಡಿ ಇಲ್ಲಿ ಹೋಗ್ಬೇಕು ನಮ್ಮ ಲೇಡೀಸ್ ಸಿಬ್ಬಂದಿ ಇದಾರೆ ಕಸ ಹೊಡಾಕೋದು, ಹಾಂ, ಅವಳು ಎಳೆದಾಡಿ ಇದು ಮಾಡ್ಯಾರ. ಆ ಪ್ರಕಾರ ನಮ್ಮ ಮಾರೇನು ಲೀಸ್ ಕೊಡಿಲ್ಲ ಇವರು ಪ್ರಶಾಂತ್ ಚಾರ್ಬದ್ರಿ ಅಂತ ಹೇಳಿ ಇವ್ರಿಗೆ ನಾವು ಲೀಸ್ ಕೊಟ್ಟಿದ್ರು ನಾಲ್ಕು ವರ್ಷ ಅಂತ. ಇವರು ಸ್ಟೇಷನ್ ಹಾರೂಗೇರಿ ಸ್ಟೇಷನ್ದಾಗ ಕಂಪ್ಲೇಂಟು ಮಾಡ್ಯಾರ ಅವ್ರಿಗೆ. ಅವ್ರ ಮೇಲೆ ಎಂಟು ಮಂದಿ ಮೇಲೆ ಎಫ್ I R ಆಗೈತೆ ರೀ. ಅವ್ರದ್ದು ಅವ್ರ ಪ್ರೊಸೀಜರ್ ಅವ್ರ ಕಾನೂನು ರೀತಿ ಏನು ಕ್ರಮ ತೊಗೋತಾರೆ ಅವ್ರ ಮೇಲೆ ತೊಗೋತಾರೆ ರೀ. ಆದ್ರೆ ನಾ ಈಗ ನಾ ಮಾತಾಡೋ ಪ್ರಶ್ನೆ ಇದೇನಂದ್ರೆ ರೀ, ನಮ್ಮ ಲಾಜ್ ಮೇಲೆ ಅವರು ಇಲ್ಲಿ ವೇಶ್ಯಾವಾಟಿಕೆ ನಡೆಸ್ತಾರೋ, ಹದಿನೆಂಟು ವರ್ಷದ ಒಳಗಿನ ರೂಮ್ ಕೊಡ್ತಾರೋ ಒಂದು ಆರೋಪ ಮಾಡ್ಯಾರ ಅವ್ರು. ಅದಕ್ಕೆ ನಾವು ಇಲ್ಲಿವರೆಗೆ ಯಾವುದೇ ರೀತಿ ಅಂತ ಇದಿಲ್ಲ. ಅವ್ರ ತೇಕ್ ಏನಾದರೂ ಪ್ರೂಫ್ ಇತ್ತಂದ್ರೆ ಅದನ್ನ ಸಂಬಂಧಪಟ್ಟ ಆ್ಯಕ್ಚುಲಿ ಅದನ್ನ ಇಲ್ಲ ಇದಕ್ಕೆ ತಿಳಿಸ್ಬೇಕು ಅವರು. ಹಾಂ, ಅದ್ರ ಬದಲು ಅವ್ರು ಬಂದು ನಮ್ಮನ್ನ ಎನ್ಕ್ವೈರಿ ಮಾಡಿ ಇದನ್ನು ಮಾಡಿದ್ರಂದ್ರೆ ಅದು ಇದಾಗೋದು. ಸುಮ್ಮನೆ ಇಲ್ಲಿಗಲ್ ಆಗಿ ಬಂದು ಅವ್ರು ಲೀಗಲ್ ಆಗಿ ಲೀಗಲ್ ಆಗಿ ಅಂತ ಅವ್ರು ಮಾತಾಡ್ತಾರೆ. ಅವ್ರು ಲೀಗಲ ಎಷ್ಟು ಇಲ್ಲಿ ಅವ್ರ ಅನಧಿಕೃತವಾಗಿ ನಮ್ಮ ಲಾಜ್ದಾಗ ಎಂಟ್ರಿ ಆಗೋದು ಅವ್ರು ಯಾರು ಎಷ್ಟು ಲೀಗಲ್ ಅದು? ಹಾಂ ಹಾಂ
ಸುಳ್ಳು ಆರೋಪ ನಿಮ್ಮ ಮ್ಯಾಗ ಮಾಡಿ ನೀವು ನೀವು ಮುಂದಿನ ಏನು ನಡೀತವಳ ಅವರು.
ಇಲ್ಲ, ಅದ್ರ ಪ್ರಕಾರ ಏನೈತಲ್ರಿ ಇದು ವೇಶ್ಯಾವಾಟಿನ ಅದ್ರ ಪ್ರಕಾರ ಕಾನೂನು ರೀತಿ ಏನು ಸ್ಟೇಷನ್ದಾಗ ತೊಗೋದಾಗ್ತು ಅಥವಾ ಏನು ಕೋರ್ಟ್ನಾಗ ಮೊಕದ್ದಮೆ ಹೂಡ್ಬೇಕಾದ್ರು ನಮ್ಮ ಫ್ರೆಂಡ್ಸ್ ಜೋಡಿ ಚರ್ಚೆ ಮಾಡಿ ಅದನ್ನು ಅದನ್ನು ಕಾನೂನು ರೀತಿ ಅವ್ರ ಮೇಲೆ ಕ್ರಮ ತೊಗೊಳ್ತಾನೆ ರೀ. ಅಂದ್ರೆ ಅವರು ಏನು ನಮ್ಮ ಹೆಸರು ಹಾಳು ಅವರು ಇನ್ನೊಂದು ಪದ ಬಳಸ್ಯಾರ, ನಿಮ್ಗೆ ಅದನ್ನು ಹೇಳ್ತೇನೆ ರೀ. ಪ್ರತಿಷ್ಠಿತ ಹೆಣ್ಮಕ್ಳು, ಪ್ರತಿಷ್ಠಿತ ಹೆಣ್ಮಕ್ಳು, ಒಂದು ಒಳ್ಳೆ ಸಮಾಜದ ಹೆಣ್ಮಕ್ಳು, ಹಾಂ, ಈ ರೀತಿ ಪದ ಬಳಸ್ಯಾರ. ಅದು ನಾ ಅವ್ರನ್ನ ಕೇಳ್ತನು, ಏನು ನಮ್ಮ ಲಾಜ್ ಹೆಸರು ಹಾಳು ಮಾಡಕ್ಕೆ ಅವ್ರು ಇದನ್ನು ಮಾಡ್ರೋ ಗೊತ್ತಿಲ್ಲ, ಅಥವಾ ಒಂದು ಸಮಾಜದ ಹೆಸರು ಹಾಳು ಮಾಡಕ್ಕೆ ಇದು ಮಾಡ್ರೋ ಅದು ಗೊತ್ತಿಲ್ಲ. ಅವ್ರ ಸಮಾಜ ಹೆಸರು ತೊಗೊಂಡ್ರೆ ನಾ ಸಮಾಜದ ಹೆಸರು ಅಷ್ಟು ಒಂದು ಕಿಲೋಮೀಟರ್ ಹೋಗಂಗಿಲ್ಲ. ಅದು ಇನ್ನೊಂದು ಅವ ಅದನ್ನ ಆ್ಯಕ್ಚುಲಿ ಅರ್ಥ ಮಾಡ್ಕೋಬೇಕು. ಆ ಸಮಾಜ ಹೆಸರು ಇದ್ರಾಗ ಅವಶ್ಯ ಏನೈತ್ರಿ ಅದು? ಹ್ಞೂ ಅದ ಇಲ್ಲ, ಆ ಪದ ನಾ ನಾ ಬಳಸಂಗಿಲ್ಲ. ಅವ ಚಿಲ್ಲರ್ದ ನಾವು ಅದನ್ನ ಬಳಸ್ಯಾನ ಅಂತಂದ್ರೆ ನಾ ಬಳಸಂಗಿಲ್ಲ. ಈಗ ಅದನ್ನ ಅವ್ ನಾ ಅವ ಯಾರ ನಾ ಯಾರ ಸಮಾಜ ಮೇಲೆ ಬಳಸ್ಯಾನೋ ಅದನ್ನ ಮಾಡ್ರೆ ಏನು ಬೇಕಾದ್ರೆ ಆಗ್ತೈತ್ರಿ ಅದು. ಅದನ್ನ ಏನು ಮಾಡೋದು ಬೇಡ. ಅದಕ್ಕೆ ಅದನ್ನ ಏನೈತ್ರಲ್ಲ ಆ ಪ್ರಕಾರ ಅವ್ನ ಕಾನೂನು ಕ್ರಮ ನಾವು ತಗೋತೀವಿ. ಹಾಕ್ತು ಹಾಕ್ತು ಅದನ್ನ ಒಂದು ಸ್ವಲ್ಪ ಯಾವ ರೀತಿ ಇದು ಮಾಡ್ಕೊಂಡು ಸ್ವಲ್ಪ ಚರ್ಚೆ ಮಾಡ್ಕೊಂಡು ನಮ್ಮ ವಕೀಲರ ಜೋಡಿ ಚರ್ಚೆ ಮಾಡ್ಕೊಂಡು ಅದನ್ನ ಹಾಕ್ತು. ಈಗ ಅವರು ವೇಶ್ಯಾವಾಟಿಕೆ ಅಂತ ಪದ ಬಳಸ್ಯಾರ. ಅವರಾಗಲಿ ಅವ್ರು ನಮ್ಮದು ಖಾಸಗಿ ವಾಹಿನಿ ಅವರಾಗಲಿ ಅಂದ್ ಬಳಸ್ಯಾರು. ಆ ವೇಶ್ಯಾವಾಟಿಕೆ ಅಂದ್ರೆ ಏನು ಅನ್ನೋದು ಅವ್ರು ಅದನ್ನ ಮೊದಲು ತಿಳ್ಕೊಬೇಕು. ಅದನ್ನು ವೇಶ್ಯಾವಾಟಿಕೆ ಅಂದ್ರೆ ಏನು, ನಮ್ಮಲ್ಲಿ ಒಂದು ನಾಲ್ಕು ಜನ ಯಾರೋ ಹೆಣ್ಮಕ್ಳು ಇಟ್ಕೊಂಡು ಹೊರಗಿನ ಗಿರಿಕಿ ಕರೆಸಿ ಹಾಂ ಅಲ್ಲಿ ರೂಮ್ ಕೊಟ್ಟು ಅವ್ರ ಕಡೆ ಅವ್ರನ್ನ ಕಳಿಸು, ಅದು ಅದಕ್ಕೆ ವೇಶ್ಯಾವಾಟಿಕೆ ಅಂತಾರೆ. ಈಗ ಯಾರೋ ಒಬ್ರು ಬರ್ತಾರೆ, ನಮ್ಮ ಟೂರಿಸಮ್ ಇದು, ಹಾಂ ಯಾರೋ ಟೂರಿಸ್ಟ್ ಬರ್ತಾರೋ, ಹಾಂ ನಾವು ಅದನ್ನು ಚೆಕ್ ಮಾಡ್ತೀವಿ. ಅವ್ರು ಹದಿನೆಂಟು ವರ್ಷ ಅದಾವೋ ಇಲ್ಲೋ, ಅವ ಮತ್ತೆ ಹದಿನಾಲ್ಕು ಹದಿನೈದು ವರ್ಷ ಬಳಸ್ಯಾನ, ಅವ್ನಿಗೆಲ್ಲರ ಪ್ರೂಫ್ ಇದ್ರೆ ಕೊಡತ್ ಹೇಳ್ರಿ. ನಾವು ನಾವು ಹೊರಗಿನ ಯಾರೋ ಬಂದರು ಹದಿನೆಂಟು ವರ್ಷ ಮೇಲ್ಪಟ್ಟು ಅವ್ರಿಗೆ ನಾವು ಲೇಜರ್ ಮೇಂಟೈನ್ ಮಾಡಿ ಕೊಡ್ಬೇಕಾಯ್ತು ರೂಮ್ ಅವ್ರು ಕೊಡು ಅಂದ್ರೆ ಅಂದ್ರೆ ಅದಕ್ಕೆ ಅದು ವೇಶ್ಯಾವಾಟಿಕೆ ಮೊದಲು ಅದನ್ನ ಪದ ಅರ್ಥ ಮಾಡ್ಕೋಬೇಕು ಇಬ್ಬರು. ಮತ್ತು ಇನ್ನೊಂದು ನಾವು ವೈನವ್ರಿಗೆ ಹೇಳಕ್ಕೆ ಇಷ್ಟಪಡ್ತೇನೆ ರೀ, ಅದು ಏನೋ ಯಾರೋ ಅವ್ರು ಈಗ ನಾವೊಂದು ವಿಡಿಯೋ ಮಾಡಿಬಿಡ್ತಾನೆ, ಅದನ್ನು ಅವ್ರು ಬಿಡೋದಲ್ಲ ಅದು. ಹ್ಞೂ ಅದು ಏನಾಯ್ತು ಸಾಧಕ ಬಾಧಕ ನಮ್ಮನರಿಗೆ ಕೇಳಬೇಕು, ಇಲ್ಲ ಸಂಬಂಧಪಟ್ಟ ಸ್ಟೇಷನ್ಗೆ ಇಂಥದ್ದು ಇಂಥದ್ದು ಅಪ ಆರೋಪ ಬಂದೈತಿ ಇಂಥ ಹೋಟೆಲ್ ಮೇಲೆ, ಹಾಂ ಅದನ್ನ ಹೋಗಿ ಅದು ಏನೈತಿ ಅಂತ ಸ್ಟೇಷನ್ದವ್ರು ಕೇಳಿದ್ರೆ ಅವರು ಹೇಳ್ತಾರೆ ನಿಮ್ಮಲ್ಲಿ ಎಫ್ ಐ ಆರ್ ಆಗೈತು, ಏನಾಗೈತು, ಹಿಂದೇನು ಇಂಥವು ರೆಕಾರ್ಡ್ಸ್ ಕೇಸ್ ಅದು ಆಗಿದ್ದು ಅದಾವು. ಇಲ್ಲಿ ಒಂದು ಎನ್ಕ್ವೈರಿ ಮಾಡಿ ಅವರು ಆ್ಯಕ್ಚುಲಿ ಅವ್ರು ಅದನ್ನ ಮಾಡ್ಬೇಕು. ಇಲ್ಲ ಅವರು ನನಗೆ ಆ್ಯಕ್ಚುಲಿ ರೀ ಅವತ್ತು ಎರಡು ಮೂರು ಇಲ್ಲಿ ಲೋಕಲ್ ಹುಡುಗರು ಅವರು ಇಲ್ಲಿ ಬಂದವ್ರು ಏನೋ ಇದಕ್ಕೆ ಬಂದವ್ರು ಊಟಕ್ಕೆ ಬಂದಾಗ ಅವಾಗ ಅವ್ರೂ ಜಗ್ಗಾಡ್ಯಾರ ಅವ್ರು ಅವರು ಕೇಸ್ ಮಾಡ್ತಾನಂತಂದ್ರೆ ನಾವು ಅವ್ರ ಮಾತು ಇಲ್ಪ ಬ್ಯಾಡ ಸುಮ್ಮನೆ ಯಾಕಂತಂದು ಅವ್ರನ್ನೂ ಬಿಡಿಸಿದ್ವು. ಅವರು ಹೆಣ್ಮಕ್ಳು ಅವ್ರು ನಮ್ಮಲ್ಲಿ ಸಿಬ್ಬಂದಿ ಇದ್ದಾಳಲ್ರಿ ಏನ ಹೆಣ್ಮಕ್ಳು ಅವಳು ಮಾಡ್ತಾನಂತಿದ್ಲು. ಇನ್ನು ಸುಳ್ಳು ಅದು ಯಾವ್ದು ಅವ್ರೊಂದು ಮಾಡ್ಯಾರೋ ಅದ್ರಾಗ ಎಲ್ಲರೂ ಅವ್ರದ್ದು ಮೆನ್ಷನ್ ಮಾಡಿದ್ರು, ನಾವು ಕಸ್ಟಮರ್ದು ಮಾಡಿದ್ವು, ಆ ಸಿಬ್ಬಂದಿದು ಮಾಡಿದ್ವು ಅದ ಕೇಸ್ನಾಗನ. ಅದೊಂದು ಆಗ್ತೈತಿ. ಅವಾಗ ನಿಮ್ದು ಏನು ಇದು ಮಾಡ್ಕೊಂಡು ನಾವು ಹೇಳಿ ಅದೇ ಇಲ್ಲ ನಾವು ಆ ರೀತಿ ಇದ್ದದ್ದು ಯಾವ ನಾವು ಎನ್ಕ್ವೈರಿ ಮಾಡೇ ಕೊಡ್ತೀವಿ ರೀ.
ಆಯ್ತು.
ಯಾವ್ದು ಯಾವುದು ಹಂಗೆ ಹುಡುಗಿಯರು ಅಥವಾ ಯಾವುದು ಡ್ರೆಸ್ಸು ಸುಮ್ಮನೆ ಏನಾರು ಇದ್ದ ಆರೋಪ ಮಾಡ್ತಾರಲ್ಲ, ಅದೆಲ್ಲ ಸುಳ್ಳು ಆರೋಪ ಅವು. ಅವ್ರು ಹತ್ಪಟ್ಟು ಅವ್ರು ಇಬ್ಬರು ಕೂಡ ನಮ್ಗೆ ಆಧಾರ್ ಕಾರ್ಡ್ ಇವ್ರು ರೆಕಾರ್ಡ್ಸ್ ಕೊಟ್ಟರೆ ಅಷ್ಟೇ ಅದೇನೋ ಇದು ಮಾಡ್ಯಾರ ರೀ. ಅವತ್ತು ಯಾರೋ ಒಂದು ಕಸ್ಟಮರ್ ಇದ್ರತ್ರಿ ಅವ್ರು, ಹಾಂ ಒಬ್ರು ಯಾರೋ ಹೆಣ್ಮಕ್ಳು ಇದ್ರದ ಅವ್ರನ್ನ ಜಗ್ಗಾಡೋದು ಇದನ್ನು ಮಾಡ್ಯಾರ ಅವರು. ಹಾಂ ಅಕಸ್ಮಾತ್ ಈಗ ಇನ್ನೂ ಈಗ ಒಬ್ಬರು ಹೆಣ್ಮಗಳನ್ನ ಮುಟ್ಬೇಕಾದ್ರೆ ಒಬ್ಬ ಒಬ್ಬ ಪೊಲೀಸ್ಗನ ಅಧಿಕಾರ ಇಲ್ಲ, ಅಲ್ಲಿ ಮಹಿಳಾ ಸಿಬ್ಬಂದಿ ತೊಗೊಂಡ್ಬರ್ತಾರೆ ಅವರು. ಮತ್ತು ಅಂಥದ್ರಾಗ ಇವ್ರ ಒಬ್ಬ ಹೆಣ್ಮಗಳು ಎಳೆದಾಡಿ ಇದನ್ನ ಮಾಡಿ ಇದು ಮಾಡ್ಯಾರು. ಅಕಸ್ಮಾತ್ ಆ ಹೆಣ್ಮಗಳು ಏನಾದರೂ ಚೆನ್ನಾಗ ಇದನ್ನ ಮಾಡ್ಕೊಂಡ್ರೆ ಅದಕ್ಕೆ ನೇರ ಹೊಣೆ ಇವರು ಆ ವೈನವರು ಆಗ್ತಾರೆ.